ನೋಡಿ, ಏನಿವತ್ತು Doddaballapura ನಗರದ ವ್ಯಾಪ್ತಿಗೆ ಸಂಬಂಧಪಟ್ಟಂಗೆ ಏನು ಬಾಬಾ ಸಾಹೇಬ್ ಡಾಕ್ಟರ್ BR ambedkar bhavana ಇದೆ ಇವತ್ತಿಲ್ಲಿ. ಈ ಅಂಬೇಡ್ಕರ್ ಭವನದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯವರು ರಾಜ್ಯ ಮಟ್ಟದ ಆ ರ್ಯಾಂಕಿಂಗ್ ಕೇರಂ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ್ದಾರೆ. ಅವರು ಇಲ್ಲಿ ಪಂದ್ಯಾವಳಿ ಆಯೋಜನೆ ಮಾಡಿದ್ದಾರೆ. ನಾವು ಏನು ಒಂದು ಸಮಾಜ ಕಲ್ಯಾಣ ಇಲಾಖೆಯಿಂದ ಪರ್ಮಿಷನ್ ತಗೊಂಡ್ ಮಾಡಿದೀರಿ ಅಂತಾರೆ, ಮಾಡ್ಕೊಳ್ಳಿ. ಸ್ಟೂಡೆಂಟ್ಸ್ಗೆ ಸಂಬಂಧಪಟ್ಟಂಗೆ ಇದು ಒಂದು ಪಂದ್ಯಾವಳಿನ ಆಯೋಜನೆ ಮಾಡಿದೀರಿ ಅಂತ ಹೇಳ್ತಾವ್ರೆ. ಇಲ್ಲಿ ಯಾರು ಒಬ್ರು ಸ್ಟೂಡೆಂಟ್ಸ್ ಇಲ್ಲ, ಒಬ್ರು ಸ್ಟೂಡೆಂಟ್ಸ್ ಇಲ್ಲ. ನಮ್ಮ ಪ್ರಶ್ನೆ ಇಷ್ಟೇ, ಈ ಒಂದು ಪಂದ್ಯಾವಳಿಗೂ ನಮಗೂ ಸಂಬಂಧ ಇಲ್ಲ. ನಮ್ಮ ಪ್ರಶ್ನೆ ಇಷ್ಟೇ, ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಸಮಾಜ ಕಲ್ಯಾಣ ಇಲಾಖೆಯಿಂದ ಈ ತರ ಒಂದು ಗೇಮ್ಗೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನಕ್ಕೆ ಕೊಡ್ಬೋದಾ, ಕಾನೂನಲ್ಲಿ ಅವಕಾಶ ಇದೆ ಅಂತ ಅಂದ್ರೆ ನಮ್ಗೆ ರೈಟಿಂಗ್ ಅಲ್ಲಿ ಕೊಡ್ಲಿ. ಒಂದೇ ಪಾಯಿಂಟ್. ಎರಡನೇದು, ಅವಮಾನ ಯಾಕೆ ಆಗ್ತಾ ಇದೆ ಅಂದ್ರೆ ಇಲ್ಲಿ ಬರ್ತಾರ ಸ್ಟೂಡೆಂಟ್ಸೇ ಅಲ್ಲ, ಎಲ್ರು ದೊಡ್ಡವರೇ, ಎಲ್ರು ಸುಮಾರು ಜನ ಗುಟ್ಕಾಗಳು ಹಾಕೊಂಡು ಪಾನ್ ಪರಕು ಸಿಗರೇಟ್ಗಳು ಬೀಡಿಗಳನ್ನ ಹೊಡ್ಕೊಂಡು ತಾವು ಇಲ್ಲಿ ವಿಸಲ್ಸ್ ತಗೊಂಡ್ಬಿಡಿ, ಅಲ್ಲೊಂದು ತಗೊಂಡ್ಬಿಡಿ, ಅಲ್ಲಿ ಎಲ್ಲ ಇಲ್ಲಿ ಮೂತ್ರ ವಿಸರ್ಜನೆ ಮಾಡ್ಕೊಂಡು ಉಕ್ಕೊಂಡು ಇಲ್ಲೆಲ್ಲ ಗಲೀಜ್ ಮಾಡ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದಾರೆ. ಇದನ್ನ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಫೋನ್ ಮಾಡ್ತಾ ಇದೀವಿ, ರಿಸೀವ್ ಮಾಡ್ತಾ ಇಲ್ಲ. ಕೆಲವು ಅಧಿಕಾರಿಗಳಿಗೆ ಫೋನ್ ಮಾಡಿದ್ರೆ ನಮ್ಮ ವ್ಯಾಪ್ತಿಗೆ ಬರಲ್ಲ ಸರ್, ವ್ಯಾಪ್ತಿಗೆ ಬರ್ತದೆ, ಆದ್ರೆ ನಮ್ಮ ಅಧೀನದಲ್ಲಿ ambedkar bhavana ಇಲ್ಲ ಅಂತಾರೆ. ambedkar bhavana ಯಾರ ಒಂದು ಅಧೀನದಲ್ಲಿದೆ ಅಂದ್ರೆ ಸಮಾಜ ಕಲ್ಯಾಣ ಅಧೀನದಲ್ಲಿದೆ. ಸಮಾಜ ಕಲ್ಯಾಣ ಅಧೀನದಲ್ಲಿ ಇದ್ದರೆ ಅವ್ರೇನ್ ಹೇಳ್ತಾ ಇದಾರೆ, ಇದಾಗಿರೋದು ತಪ್ಪು ಸರ್, ಇದನ್ನ ನಾವು ಕ್ಲೀನ್ ಮಾಡಿಸ್ಕೊಂತೀವಿ, ದಯವಿಟ್ಟು ಕ್ಲೀನ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ತಹಸೀಲ್ದಾರ್ ಫೋನ್ ಎತ್ತಾ ಇಲ್ಲ. ಸುಮಾರು ಬಾರಿ ಸುಮಾರು ವಿಚಾರಕ್ಕೆ ತಹಸೀಲ್ದಾರ್ ಫೋನ್ ಮಾಡಿದ್ರು ಅವ್ರು ಫೋನ್ ರಿಸೀವ್ ಮಾಡಲ್ಲ. ನಾವು ಫೋನ್ ಮಾಡೋದು ಏನಕ್ಕೆ? ಅಲ್ಲಿ ಏನೋ ತೊಂದರೆ ಆಗಿದೆ, ಇಲ್ಲಿ ಏನೋ ಸಮಸ್ಯೆ ಆಗಿದೆ, ದಯವಿಟ್ಟು ಇನ್ನೇನೋ ನಡೀತಾ ಇದೆ, ದಯವಿಟ್ಟು ಫೋನ್ ಅಷ್ಟಕ್ಕೆ ಮಾಡೋದು ನಾವು. ಇನ್ ಬೇರೆ ವಿಚಾರಕ್ಕೆ ಅಧಿಕಾರಿಗಳು ನಾವು ಫೋನ್ ಮಾಡಲ್ಲ. ಇಷ್ಟು ನಮ್ಮ ಪ್ರಶ್ನೆ. ಇಲ್ಲಿ ಅವಮಾನ ಆಗಿದೆ, ಇಲ್ಲಿ ಸ್ಟೂಡೆಂಟ್ಸ್ ಯಾರು ಇಲ್ಲ, ಇಲ್ಲಿ ಗಲೀಜ್ ಮಾಡ್ಕೊಂಡು ಉಕ್ಕೊಂಡು ಸಿಗರೇಟ್ಗಳು ಸೇದ್ಕೊಂಡು ಹೋಗ್ತಾ ಇದಾರೆ. ಅದರಿಂದ ಇದನ್ನ ನಾವು ನೋಡಿದೀವಿ, ಬಹಳ ನೋವಾಗಿದೆ. ಅಂಬೇಡ್ಕರ್ ಭವನನೇ ಬೇಕಾಗಿತ್ತಾ ಇವ್ರಿಗೆ ಈ ತರ ಮಾಡೋದಕ್ಕೆ? ಅಂಬೇಡ್ಕರ್ ಭವನನೇ ಬೇಕಾಗಿತ್ತಾ? ಅದಕ್ಕೆ ನಾವು ಪ್ರಬುದ್ಧ ಕರ್ನಾಟಕ ಭೀಮಸೇನೆಯಿಂದ ನಾವು ಖಂಡಿಸ್ತಾ ಇದೀವಿ. ಇದು ಅವಮಾನ ಆಗಿದೆ ಬಾಬಾ ಸಾಹೇಬ್ರಿಗೆ ಅಂತ ನೇರವಾಗಿ ನಾವು ಅಧಿಕಾರಿಗಳಿಗೆ ದೂರ್ತಾ ಇದೀವಿ. ಮುನಿರಾಜು, ರಾಜ್ಯಾಧ್ಯಕ್ಷರು, ಪ್ರಬುದ್ಧ ಕರ್ನಾಟಕ ಭೀಮಸೇನೆ.